ಏನ್ ನನ್ನ ಜನ್ಮ, ವಯಸ್ಸಾದ ಮ್ಯಾಗ ಬದುಕಬಾರ್ದು ಮನುಷ್ಯ, ದೌಡ ಭೂಮಿ ಸೇರ್ಕೋಬೇಕು. ಗಂಡ ಹೆಂಡತಿ ಮುದುಕ ಜಳಕ ಮಾಡ್ತೈತೋ ಇಲ್ಲೋ ಒಂದೂ ಕೇಳಂಗಿಲ್ಲ, ಒಂದ್ ಚರಿ ನೀರ್ ಕಾಯಿಸಿ ಕೊಡುದಿಲ್ಲ ನನ್ನ ಸೊಸಿ. ನನಗರೆ 4 ದಿವಸ ಆತು ಮೈ ಮ್ಯಾಗ ನೀರ್ ಬಿದ್ದ, ಮೈ ಜಡ ಆಗೈತಿ. ಗಾರ್ ನೀರಾಗ ಜಳಕ ಮಾಡ್ಬೇಕಂದ್ರ ತಂಡೊಂದ ಬಾಳ ಹತ್ತಾಕತ್ತೈತಿ. ಹೆಂಗಾರ ಮಾಡಿ ನಾನ ಒಂದ್ ಜರ ಉರಿ ಹೆಚ್ಚಿ ನೀರ್ ಕಾಸ್ಕೊತನ.
ಈ ಮುದುಕ ಎಲ್ಲಿ ಹೋಗೈತಿ ಅತ್ತನ್ನ ಹರ್ಯಾಗ ಎದ್ದದಳನ ಎತ್ತ ಹೋಗೈತೋ ಏನೋ. ಅವ್ವ, ನೀರ್ ಕಾಸಾಕತೈತಿ ನೋಡು. ಅವ್ವ ಅವ್ವ, ಇನ್ನೇನ್ ಗತಿ ಮಾಡ್ಲಿ? ಏ ಮುದುಕ, ಏನ್ ಮಾಡತ್ತೀನಿ ಇಲ್ಲಿ?
ಏನಿಲ್ಲ ತಂಗಿ, ಜಳಕ ಮಾಡ್ಬೇಕತ್ತ ಅನ್ನಿ, ಗಾರ್ ಬಾಳಿತ್ತು, ಒಂದ್ ಚರಿಗೆ ನೀರ್ ಕಾಸ್ಕೊಂಡು ಜಳಕ ಮಾಡ್ಬೇಕನ್ನಕತ್ತನ. ಗಪ್ಪ ಹೋವ ಜರ, ಒಟ್ಟ ಮೈ ಮ್ಯಾಗ ನೀರ್ ಬಿದ್ದಿಲ್ಲ, ಮೈ ಜಡ ಆಗೈತಿ, ಜರ ಕಾಸ್ಕೊತ್ತನ ಗಪ್ಪ.
ಅಲ್ಲ, ತಣ್ಣೀರ್ ಮಾಡಾಕ ಬರಂಗಿಲ್ಲ ನಿನಗ? ಬಿಸಿನೀರ್ ಕಾಸ್ಕೊಂಡ ಮಾಡ್ಬೇಕು. ಕಟ್ಟಿಗೆ ತಂದ್ ಇಟ್ಟದೇನ್ ಇಲ್ಲಿ?
ಗಾರ್ ನೀರಾಗ ಮಾಡ್ತೀನಿವಾ, ಏನ್ ಮಾಡೋದ, ಕೈ ಕಾಲ್ದಾಗ ನರ ಕಟ್ಟದಂಗಾಗಿ ಇತ್ತ ಹೆಚ್ಚಿನ ಬಾರಾಗಕತ್ತೈತಿ. ಮನಗಡ ತಂಡೈತಿ ತಂಗಿ, ತಂಡ್ಯಾಗ ಈ ಮುದುಕ ಹೆಂಗ ಜಳಕ ಮಾಡ್ತಾನು? ಗಪ್ಪವ, ಹಂಗ ಮಾಡ್ಬೇಡ, ಒಂದ ಒಂದ್ ಚರಿಗೆ ನೀರ್ ಕಾಸ್ಕೊಂಡ ಜಳಕ ಮಾಡ್ತಾನ ತಡಿ.
ಅವ್ವ ನನ್ ಹಣಿಬಾರ್ದು ಹೊತ್ತ ಕಟ್ಟಿಗೆ ತಂದ್ ಇಟ್ಟಿಯನ? ಕಾಸ್ಕೊಂಡ್ ಜಳಕ ಮಾಡಾಕತ್ತಾದಿ. ರಗಡ್ ಶಾಣೆ ಅದದಿರ, ಹೋಗಾಕ ಹೋಗ.
ಅವ್ವ, ಅಯ್ಯೋ.
ಏನಾಕ ದಾಡಿ ಗಿಡಾಕೈತ ನಿನಗ?
ಅಯ್ಯೋ ದೇವ್ರ.
ಜಳಕ ಮಾಡ್ತಾನ ಜಳಕ. ತಣ್ಣೀರ್ ಮಾಡುದ್ಲ ಏನಾಕ ದಾಡಿ ಬರ್ತೈತಿ ನಿನಗ? ಏನ್ ಶೆಟ್ಟಿತ್ಯೋ?
ತಂಗಿ, ಮೊದಲ ನಡ ನೋಯಿತ್ತು, ತುದಿಗಾಲ ಕೂತಿದ್ನಿ, ನುಗ್ಗಿಸ್ಕೊಟ್ಟಿ. ಜರ ಕೈ ಹಿಡಿಯವ, ಜರ ಹೇಳ್ತೀನಿ.
ಹ್ಞೂ, ನಿನ್ ಕೈ ಹಿಡಿತಾನ.
ಹಿಡಿಯುವ ತಂಗಿ, ಜರ ಪುಣ್ಯ ಬರ್ತೈತಿ, ಕೈ ಹಿಡಿ ತಂಗಿ ಜರ.
ನೀ ಒಳ್ಳೆ ಮೂಲ ಆದಿದೆ ನನಗ ಒಟ್ಟ.
ಅಯ್ಯೋ.
ಎಲ್ಲಾರು ಸಾವ್ ಬರ್ತೈತಿ, ನಿನಗೆ ಯಾಕೆ ಸಾವು ಬರಂಗಿಲ್ಲ?
ಅಯ್ಯೋ ದೇವ್ರ, ಹಂಗ ಮಾಡ್ಬೇಡವ, ಹಂಗ ಮಾಡ್ಬೇಡ, ಪುಣ್ಯ ಬರ್ತೈತಿ ನಿನಗ. ಒಂದ ಚರಿ ಕಾಸ್ಕೊತನು.
ಏನ್ ಒಂದ ಚರಿ ಕಾಸ್ಕೊತಿ? ಕಟ್ಟಿಗೆ ತಂದ್ ಇಟ್ಟದೇನ ಇಲ್ಲಿ?
ಒಂದ ಉರ್ಲು ಸಾಕು, ಬಾಳ ಇದು ಮಾಡಂಗಿಲ್ಲ, ತಡ್ಕೋ, ಹಂಗ ಮಾಡಕ್ ಹೋಗ್ಬೇಡ. ಗಪ್ಪವ್ವ ತಂಗಿ ಗಪ್ಪು, ಒಂದ ಒಂದ್ ಉರ್ಲ.
ಯಾಕ ನನಗ ಮತ್ ಗಪ್ಪ ಅನ್ನತ್ತದೇನ?
ಗಪ್ಪ ಜರ ತಡ್ಕೋ.
ಅವ್ವ, ಮತ್ ಕಟ್ಟಿಗೆ ಹಾಕಾಕತ್ತಲ್ಲ, ಗಪ್ಪ ತನ ಕಟ್ಟಿಗೆ ಹಾಕ್ತಾರ. ಒಳ್ಳೆ ಹಚ್ಚೇದಿ, ಏನಾಗೈತಿ? ಆ? ತಣ್ಣೀರ್ ಮಾಡುದ್ಲ ಜಳಕ ಕಾಸ್ಕೊಂಡ ಮಾಡತಾರ ನಿನಗ? ನೀ ಏನ್ ಹಚ್ಚಿದಿ ಅತ್ತನ್ನ?
ಗಪ್ಪವ್ವ ಗಪ್ಪ, ಉರಿ ಐತಿ ಗಪ್ಪ.
ಅವ್ವ, ಮತ್ ಉರಿ ಹಚ್ಚಿ ಅನ್ನತಿ.
ತಂಗಿ, ತಂಗಿ, ತಂಗಿ.
ಒಳ್ಳೆ ಹಚ್ಚೇದಿ. ಆ? ನೀರ್ ಕಾಸ್ಕೊಂಡ್ ಜಳಕ ಮಾಡಾವ ಇಲ್ಲಿ. ನೀರ್ ಕಾಸ್ಕೊಂಡ್ ಜಳಕ ಮಾಡ್ತಿ, ಇದ ಉರಿಯಾಗ ಸುಟ್ಕೊಂಡ.
ಯವ್ವ, ಯವ್ವ, ಬಿಡ ಯವ್ವ, ಸಾಯ್ತಲ್ ಬಿಡ ಯವ್ವ. ತಂಗಿ ಬಿಡ ಯವ್ವ, ಬಿಡ ಯವ್ವ, ಹಂಗ ಮಾಡ್ಬೇಡ ತಂಗಿ, ಯವ್ವ, ತಂಗಿ ಬಿಡ ಯವ್ವ.
ಏನ್ ಮಾಡ್ರು ಸಿಟ್ಟು ಹೋಗಂಗಿಲ್ಲ. ಎಂತ ಮಾವರ ಗಂಟು ಬಿದ್ದದ ಅತ್ತನ್ನ.
ಯವ್ವ.
ಪೂಜಾ, ನಮ್ಮಪ್ಪನ ಏನ್ ಸುಡ್ಬೇಕನ್ನತ್ತೇನೇನು ಒಲ್ಯಾಗ?
ಇಲ್ರಿ, ನೀವ್ ಯಾಕ ಹಂಗ ಮಾತಾಡ್ತೀರಿ? ಅವ್ರು ನೀರ್ ಕಾಸ್ಕೊಳಕತ್ತಿರು, ಊರ್ಯಾಗಿರಾಗ ಎಲ್ಲಾರ ಬಿದ್ದೆ ತೆಕ್ಕಿಸಿಂದ ನಾ ಎಬ್ಸಾಕತ್ತೇನ್ರಿ.
ಯಾಕೋ ಯಪ್ಪ, ನಿನ್ನಗರಿ ಎಷ್ಟ್ ಹೇಳುದು, ಮುದುಕಾದಿ, ಒಂದ್ ಈಟು ಮಾತು ಕೇಳಂಗಿಲ್ಲ. ಕಮ್ಮಗ ಮಾಡಿ ಹಾಕ್ತಾರು, ತಿಂದು ಬೀಳಂದ್ರ ನೀರ್ ಕಾಶ್ನಿ ಇದ್ ಕಾಶ್ನಿ ಬರೀ ಇದನ್ನ ಮಾಡ್ತಿ.
ಅಲ್ರಿ, ನಾ ನೀರ್ ಕಾಸಿ ಕೊಡ್ತನು ಅಂತ ಹೇಳಿದ್ರು ಕೇಳಬಾರ್ರಿ. ಬಂದ್ ಇಲ್ಲಿ ನೀರ್ ಕಾಸ್ಕೊಳಕತ್ತಾರ್ರಿ. ಮಂದಿ ಕಡೆ ನಮ್ ನುಗ್ಸ್ತಾರ್ರಿ ಇವ್ರು.
ನಿನಗರಿ ಎಂದ ಬುದ್ಧಿ ಬರ್ತೈತಿ? ಕೇಳಂಗಿಲ್ಲ ಬಿಡಂಗಿಲ್ಲ. ಮನ್ಯಾಗ ಎರಡ್ ರೊಟ್ಟಿ ತಿಂದು ಮನ್ಕೊಳಕ್ ಆಗುದಿಲ್ಲ ನಿಂಗ.
ಎರಡು ರೊಟ್ಟಿ ತಮ್ಮ, ಎಲುವಿಲ್ಲದ ನಾಲಿಗತ್ತ ಹೇಳಿ ಎಷ್ಟು ಸಲೀಸಾಗಿ ಹೇಳಿಬಿಟ್ಟು. ಒಂದು ಹೊಪ್ಪತ್ತಿನ ಊಟ ಬರ್ಬೇಕಾದ್ರ ಅದಕ್ಕ ಏನೇನ್ ಮಾತು ಬರ್ತಾವ ಅನ್ನೋದು ನನಗ ಗೊತ್ತ. ಇನ್ನು ಯಾಕೆ ಹೇಳೋದೆಲ್ಲ ನಂಬಕತ್ತಿ ಅಲ್ಲೋ. ಅಲ್ಲೋ ತಮ್ಮ, ಒಂದು ತುತ್ತು ಊಟ ಹಾಕಬೇಕಾದ್ರೆ ನಿನ್ನ ಹೆಂಡತಿ ಬಾಯಿ ಬಂದಂಗ ಮಾತಾಡ್ತಾಳು ನನಗ. ಇನ್ನು ಊಟ ಮಾಡೋದು ಎಲ್ಲಿ ಬತ್ತು ನನ್ನ ಹಣೆಬರ.
ನಮ್ಮಪ್ಪ ಯಾನಂದಿದಿ ನಮ್ಮ ಅಪ್ಪಗ?
ನಾ ಏನು ಅಂದಿಲ್ರಿ. ಅವ್ರ ಉರ್ಯಾಗ ಬೀಳ್ತಿದ್ರಿ, ಎಬಿಸ್ ಕಿಸಿ ನಾ ಕೂರ್ಸಾಕತ್ತೇನ್ರಿ. ನೀರ್ ನಾ ಕಾಸಿ ಕೊಡ್ತನ ಅಂತ ಏನ್ ರೇಟ್ ಆಗ್ಲಿ ಬಂದ ಉರಿ ಹೆಚ್ಚಾರ್ರಿ ಇಲ್ಲಿ. ಈ ಅವ್ರ ಮಾವ ಅಷ್ಟ ಅಲ್ರಿ, ನಮ್ ತಂದಿಕಿಂತ ಹೆಚ್ಚದಾರ್ರಿ ಅವ್ರ. ಇಟ್ಟೆಲ್ಲಾ ಜೋಪಾನ್ ಮಾಡ್ರು ನನ್ ಮೇಲ ನಿಮಿತ್ ಇಡಾಕತ್ರ ನನ್ ಹಣಿ ಬರದ ಎಂತದೈತನ್ನ ರೀ. ಮಾಮಾರ್ರಿ, ನೀವಾರ ಹೇಳ್ರಿ, ಎಲ್ಲಾ ನನ್ ಮ್ಯಾಲ ನಿಮಿತ್ ಇಡ್ಬ್ಯಾಡ್ರಿ ನೀವ. ಇಟ್ಟೆಲ್ಲಾ ಮಾಡಕ್ಕಾಗ್ಲಿ ನನ್ಗ್ ಯಾಕ್ರಿ ಇದೆಲ್ಲಾ?
ಏ ತಮ್ಮ, ಶಾಂತಿಗೆ ಬಾಯಿ ಬಂದಂಗ ಮಾತಾಡೋದ್ರಿಂದ ಮನಿ ಸಮಸ್ಯೆ ಪರಿಹಾರ ಆಗಂಗಿಲ್ಲ ನೋಡು ತಮ್ಮ. ಎಲ್ಲ ಅರ್ಥ ಮಾಡ್ಕೊಂಡ ಮುಂದೆ ಹೆಜ್ಜೆ ಇಡ್ಬೇಕಾಕತಿ. ಹೋಗು, ನಾ ಪಡ್ಕೊಂಡ್ ಬಂದದ ನನ್ನ ಹಣೆ ಬರದಾಗ ಐತಿ, ಯಾರೇನು ಮಾಡುದ? ಹೋಗುವ ಹೋಗ. ನನ್ನ ಸಲುವಾಗಿ ನೀವ್ ಯಾಕ ಕಡ್ದಾಡಿ ಬೇದಾಡಿ ಬಡ್ದಾಡಿ ಸಾಯ್ತೀರಿ? ಹೋಗ್, ಹೊರಗೆ ಹೋಗಿ ತಿರುಗಾಡಿ ದಣದ ಬಂದಾನು ಮಗ, ಹಸದಾನು, ಒಂದಿಟ್ಟು ಏನಾದ್ರು ಬಿಸಿದ ಅಡಿಗೆ ಮಾಡಿ ಹಾಕು ಹೋಗು.
ತಿಳಿತಿಲ್ಲ, ನಮ್ಮಪ್ಪ ಹೇಳಿದ. ನಡಿ, ಅಡಿಗೆ ಮಾಡಿ ಹಾಕ್ ನಡಿ, ಬಿಸಿದ ಅಡಿಗೆ ಮಾಡಿ ನಡಿ, ಊಟ ಮಾಡೋಣ, ಹಸೋಗಿದಾವ.
ನಡ್ರಿ ನೀವು ಬಾಯ್ನೆ.
ಬಾ.
ಏನೋ ಮುದಡಿ, ನನ್ನ ಗಂಡನ ಮುಂದ್ ಚಾಡ ಹೇಳ್ತೀನಿ ನೀನು.
ಯವ್ವಾ,
ನಿನಗ ನಾ ಊಟ ಕೊಡಂಗಿಲ್ಲ.
ಕೈ ಬಿಡ ಯವ್ವ, ಕಿವಿ ಬಿಡ ಯವ್ವ, ಕಿವಿ ಬಿಡ ತಂಗಿ.
ನನ್ನ ಗಂಡನ ಮುಂದ್ ಚಾಡ ಹೇಳ್ತೇನ?
ಏ, ಇಲ್ಲ ಯವ್ವ, ಇಲ್ಲ.
ಊಟ ಕೊಡೋದಿಲ್ಲ ಅಂತ ಹೇಳ್ತಿ?
ಇಲ್ಲ ಇಲ್ಲ, ಹೇಳುದಿಲ್ಲ ತಂಗಿ, ಹೇಳುದಿಲ್ಲ.
ಆ, ನನ್ನ ಗಂಡಗ ನಾವು ಊಟ ಕೊಡೋಲ್ ಮುತ್ ಹೇಳ್ತಿ ಅವನ್ ಮುಂದ ಏನು?
ತಪ್ಪಾಗೈತೆ ಅವ್ವ, ನನ್ನ ಕಡೆ ತಪ್ಪಾಗೈತೆ.
ಏ ಪೂಜಾ.
ರೀ, ಬಾಯ್ ನಡ್ರಿ ನೀವು, ಊಟಕ್ಕೆ ಹಾಕಿ ಕೊಡ್ತೀನಿ ನಿಮ್ಗ ಬ್ರಾನ. ಮುದೋಡ್ಯ, ಏನ್ ಹೇಳ್ತಿ ನನ್ನ ಗಂಡ ಮುಂದ?
ಆ, ಬಿಡ ಯವ್ವ, ಕೈ ಮುಚ್ಚಿನ ಕಿವಿ ಬಿಡ ತಂಗಿ.
ಚಾಡ ಹೇಳ್ತಿ ನನ್ ಗಂಡನ ಮುಂದ? ಕಿವಿ ಹಿಡಿಬೇಡತ್ತೆ ನನಗ.
ಕಿವಿ.
ಆ, ಇನ್ ನೋಡಿಲಿ, ಇದ ಮೇಲ್ಯಾರ ಚಾಡ ಹೇಳ್ದಾಗ ಇನ್ನ ಮೇಲ್ಯಾರ ಹೇಳ್ದತ್ತಳಿ ನಿನ್ನ ತುನ್ನು ಹಣದಾಗ ವಿಷ ಹಾಕಿ ಕೊಂದ ಬಿಡ್ತೀನಿ ನೀನು. ನೀ ಏನ್ ಮಾಡ್ರು ನನ್ಗ್ ಸಿಟ್ಟು ಹೋಗಂಗಿಲ್ಲ. ಇದ ನೀರಿನ ಸಂಬಂಧ ಜಗಳ ಹತ್ತಿದ್ದ. ತಗೋ, ಜಳಕ ಮಾಡ್, ಮಾಡ್ ಜಳಕ.
ಏ ತಂಗಿ, ಏ ತಂಗಿ, ಏ ತಂಗಿ.
ಮಾಡ, ಮಾಡ್ ಜಳಕ, ಮಾಡ್ ಜಳಕ.
ಅಯ್ಯಯ್ಯ.
ನಿನ್ನ
ಅಯ್ಯವ್ವ.
ಎಂತಾದ್ರು ನನ್ನ ದೈವ ದೇವ್ರ, ಯಾಕಪ್ಪ ನಾನು ಉಳಿಸಿದಿ? ಇದನ್ನೆಲ್ಲ ಅನುಭವಿಸಕ ನಾನು ಉಳಿಸಿದನಪ್ಪ. ಸತ್ತೋಳಕ್ಕೆ ನನ್ನ ಹೆಂಡತಿ ಸತ್ತು ಹೋಗಿ ಸ್ವರ್ಗ ಸೇರಿಳು. ಈ ಪಾಪಿನ ಬಿಟ್ಟ ಅನುಭವಿಸತ್ತ ಹೇಳಿ ನನ್ನ ಬಿಟ್ಟು ಹೋಗ್ಯಾಳು. ದೇವ್ರ, ನನಗೆ ಕೈ ಮುಗಿದನಪ್ಪ, ಆದಷ್ಟು ಬೇಗ ನನಗೆ ಕರ್ಕೊ. ನಾನು ಬಂದು ಬಿಡ್ತೇನಪ್ಪ, ಆದಷ್ಟು ಬೇಗ ನನಗೆ ಕರ್ಕೊ. ಏನೋಪ ಹುಚ್ಚು ಹುಡುಗರ, ಗಂಡನ ಮಾತು ಹ್ಯಾಂತಿ ಕೇಳಂಗಿಲ್ಲ, ಹ್ಯಾಂತಿ ಮಾತು ಗಂಡ ಕೇಳಂಗಿಲ್ಲ. ಆಡುಗಳ ಉಪವಾಸ ನಿಂತಾವು, ಇವಕ್ಕೊಂದಿಟ್ಟು ಹಿಡಿ ಮೇವಿಲ್ಲ. ಹಾಲಾಗ ಹಂಗ ಹೆಣಕ ಸಂಗ ಐತಿ. ನಾರೇ ಹೋಗಿ ಒಂದಿಟ್ಟು ಮೇವು ತರ್ಬೇಕಂದ್ರ ಮೇಯಾಗ ಆರಾಮಿಲ್ಲ ಅನ್ಸಾಕತ್ತೈತಿ. ಇದಟ್ಟ ಸ್ವಚ್ಛ ಮಾಡಿ ಸೊಸಿನರೇ ಕೇಳ್ತಾನ, ಆಕೆರೆ ತರ್ತಾಳ ನೋಡುನು.
ಪೂಜಾ, ಪೂಜಾ, ನಾ ಜರ ಆಚೆ ಕಡೆ ಹೊಲಕ್ಕ ಆಳುಗಳು ಬಂದಾವು, ಅವ್ರು ಮುಂದ ನಿಲ್ಲಕ ಕೆಲ್ಸ ಮಾಡಂಗಿಲ್ಲ.
ಯಾಕ್ರಿ? ಹ್ಞೂ.
ಮುಂದ ನಿಲ್ಲಕ್ ಬೇಕು, ಮುಂದ್ ನಿಂತಾರ ಕೆಲ್ಸ ಬರೋಬ್ಬರಿ ಮಾಡ್ತಾರು. ಮತ್ತ ನಮ್ಮ ಅಪ್ಪಾಗ ಜರ ಬಿಸಿದ್ ಬಿಸಿದ್ ಮಾಡಿ ಹಾಕ. ಅವ್ ತಂಗಳ ನಡಿಯಂಗಿಲ್ಲ, ವಯಸ್ಸಾಗೈತಿ, ಮತ್ ಹೊಟ್ಟಿ ಕೆಡ್ತು ಇದು ಕೆಡ್ತು ಮಾಡ್ತಾನು.
ಹಾ ರೀ.
ಮತ್ ಬಿಸಿದ್ ಬಿಸಿದ್ ಅವಂಗ ಏನ್ರ ಮಾಡ್ಯಾಕ.
ಅಲ್ರಿ, ನಿಮ್ಮ ಅಪ್ಪಾರ ಬಗ್ದಲ್ಲ ಎಟ್ ಕಾಳಜಿ ಮಾಡಾಕತ್ತೀರಿ ಅಲ್ರಿ, ನಾನು ಕಾಳಜಿ ಮಾಡಂಗಿಲ್ಲನ್ರಿ ನಿಮ್ಮ ಅಪ್ಪಾರ ಬದಲ?
ಮಾಡಂಗಿಲ್ಲ ನಾನ ಮಾಡ್ತೀನಿ, ನನಕ ಹೆಚ್ಚ ಕಾಳಜಿ ಮಾಡ್ತೀನಿ. ನಾನ ನಿನ್ ಮ್ಯಾಗ ಬಿಟ್ಟ ನಾ ಹೊಲಕ್ಕ ಆ ಕಡೆ ಈ ಕಡೆ ಹೋಗ್ತಾನ, ನಮ್ಮ ಅಪ್ಪನ ಜವಾಬ್ದಾರಿ ಎಲ್ಲ ಬಿಟ್ಟ.
ಆಯ್ತಾಳ್ರಿ.
ನಾ ಹೋಗಿ ಬರ್ಲಿ ಹೊಲಕ್ಕ ಆಚೆ ಕಡೆ?
ಹಾ, ಹೋಗಿ ಬರ್ರಿ ರೀ.
ಹಾ.
ನಿಂದ್ರಿ ಇಲ್ಲಿ, ಹಂಗಾಟ ಊರಾಗಟ್ ಹೋಗಿ ಬರ್ರಿ.
ಯಾಕ ಊರಾಗ ಯಾಕ?
ಗುಳಿಗೆ ಅಂಗಡಿಗೆ ಹೋಗಿ ಬರ್ರಿ. ಮಾಮಾರ್ ಯಾಕೋ ಮೈಯಾಗ ಆರಾಮ್ ಇಲ್ಲ ಅನ್ನೋರ್ರಿ, ಕೆಮ್ಮ ನೆಗಡಿ ಜೋರ್ ಐತ್ರಿ. ಗುಳಿಗೆ ತಗೊಂಬರ್ರಿ.
ಗುಳಿಗೆ ತೊಗೊಂಬರ್ಲಿ?
ಹ್ಞೂ ರೀ. ಗುಳಿಗೆ ಏನ್ ಬೇಡ ರೀ, ಡಾಕ್ಟರ್ ಕಳಿಸ್ಕೊಡ್ರಿ ಕಡೆ.
ಹಾ, ಡಾಕ್ಟರ್ ಕಳ್ಸ್ಲಿ?
ಹ್ಞೂ ರೀ.
ಹೋತಾನ ನೋಡ್ತಾನ, ಅಲ್ಲಿ ಡಾಕ್ಟರ್ ಇದ್ದಂದ್ರ ಅವ್ನ್ ಕಳ್ಸಿಕೊಡ್ತಾನ.
ಆಯ್ತಾಳ್ರಿ. ಕಳಸ್ ಕಳಸ, ಡಾಕ್ಟರ್ನ್ ಕಳಸ. ನಿಮ್ಮ ಅಪ್ಪಗೇನ್ ಆರಾಮ್ ತಪ್ಪಿಲ್ಲ, ಆರಾಮದ ನಿಮ್ಮ ಅಪ್ಪ. ಇನ್ನ ನನ್ನ ಕೈಯಾಗ ಸಿಕ್ಕ ಅವ್ನ ಆರಾಮ್ ತಪ್ಪ. ಬಾ ಮುದುಡೆ, ಇನ್ ಬಾ. ಇನ್ ನಿನಗ್ ನೋಡಿಲಿ, ನನ್ನ ಗಂಡನ ಮುಂದ ಚಾಡ ಹೇಳ್ತಿ. ನಿನ್ ಮನಿಗಾರ ಬಂದಾರ ಬಾ ಮಗಳ.
ಪೂಜಾ ಏನ್ ಮಾಡಾಕತ್ತಾಳು? ಸೊಸಿನ್ರಿ ಕರೆದ ಆಕಿನ್ರಿ ಕೇಳುನು, ಒಂದ್ ಹಿಡಿ ಮೇವು ತಂದರೆ ತರ್ತಾಳ ನೋಡೋನು. ಅಲ್ಲಿ ನೋಡಿದ್ರ ಒಂದು ತಿಳಿವತ್ತು, ನನಗರ ಆರಾಮಿಲ್ಲ, ಒಂದ್ ಹಿಡಿ ಮೇವು ತರ್ಬೇಕಂದ್ರ ಅಯ್ಯೋ ದೇವ್ರ, ಆ ಶಿವ ಶಿವ. ಪೂಜಾ, ಏ ತಂಗಿ ಸೊಸಿ ಪೂಜವ್ವ,
ಅಯ್ಯೇ, ಯಾಕೆ ಕುದ್ರಾಕತ್ತದಿ? ಹಾ, ಏನಾಗತ್ತ ನಿನಗ? ಸುಮ್ ಕುಂದ್ರಾಕ್ ಬರಂಗಿಲ್ಲನ?
ಸುಮ್ ಹೆಂಗ್ ಕುಂಡ್ಲೇವ? ನಾ ಏನೋ ಸುಮ್ ಕುಂಡ್ತನು ನಿನ್ನ ಬಾಯಿ ಅಂಜಿಕಿಗಿ. ಆದ್ರ ಆ ಮೂಕ ಪ್ರಾಣಿ ಏನ್ ಮಾಡ್ಯಾವ? ಮೂಕ ಪ್ರಾಣಿ ಏನ್ ಮಾಡ್ಯಾವ? 3 ದಿನ ಆತು ನೋಡ್ತನು, ಅವಕ್ಕೊಂದ್ ಹಿಡಿ ಮೇವಿಲ್ಲ, ಒಂದ್ ಹನಿ ನೀರಿಲ್ಲ, ಕಾಲಾಗ ಹೆಂಡಿ ಉಮಾಗರ ಬಿದ್ದೈತಿ. ಅವ್ ನೋಡಿದ್ರ ಊರಾಗ ಹೋದವ ಹೊಳ್ಳಿ ಮನಿ ಕಡೆ ಹೆಂಗೋ ಏನೋ ನೋಡಂಗಿಲ್ಲ. ನೀ ನೋಡಿದ್ರ ಒಳಗ ಇರ್ತಿ. ಹೋಗವ್ವ, ಎಲ್ಲರೇ ಒಂದ್ ಹಿಡಿ ಮೇವು ತಂದು ಹಾಕವಕ್ಕ.
ಏನ ಮೇವ ನಾ ತಗೊಂಬರ್ಲಿ? ಆ ಏನ್ ಹೇಳತ್ತದ? ನಿನಗೇನಾಗೈತಿ? ನಿನ್ನ ಕೈ ಕಾಲ್ ಮುರಿದು ಬಿದ್ದಾವ ಅಲ್ಲ, ತಿನ್ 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 ಹೆಂಗ ಆಗೈತಿ ನೋಡು, ಹೊಳಿ ಬರೋ ಹೆಣ ಆಗೈತಿ. ಅಟ್ ನಿನ್ ತಿಳಿಯಂಗಿಲ್ಲ. ತರುದ್ ನಾ ನಿಂಗ ನಿನ್ ತರುದ್ ನಾ. ನಿನಗೇನಾಗೈತಿ ಮೇವ್ ತರ?
ಅಯ್ಯೋ
ಆ ಅವ್ನ್ ನಿನ್ನ ಮಗ ಹೇಳಿ ಹೋಕಾನು, ನಮ್ಮ ಅಪ್ಪ ಕಮ್ಮಗ ಕಮ್ಮಗ ಬಿಸಿ ಬಿಸಿ ಅಡಿಗೆ ಮೂರ್ ಹೊತ್ತು ಮಾಡಿ ಹಾಕತ್ ಹೇಳ್ತಾರ. ಏನ್ ನಾನು ಏನ್ ಹೊತ್ತಿಲ್ಲ, ಕೈ ಇರೋ ಎರಡ ಕೈದಾವ. ನನ್ನ ಆ ಮಾಡಿಟ್ಟಾರ ನೀ ಮನ್ಯಾಗ ಮಾಡಿ ಹಾಕತ್ ಹೇಳಾಕತ್ತದಿ. ಈಗ ಮೇವ್ ತಗೊಂಬಾ ಅಂತ ಹೇಳ್ತೀನಿ ನನಗ. ಹೋಗ್ ಸುಮ್ ಸರಳ ನಾಯಿಗತಿ ಹೋಗಿ ಮೇವ ಕಟ್ಟಿಗೆ ತಗೊಂಬಂದಿ ನಿನ್ ಕೂಳ್ ಹಾಕ್ತಾನ. ಇಲ್ಲಿ ಕರ ಹಾಕಂಗ ಇಲ್ಲ. ಇದ ನೋಡಿ ಇಲ್ಲಿ ನನಗ ಅಣ್ಣ ಮುಂದ್ ಅಣ್ಣ ಹೇಳಿದ್ಲ ಚಾಡ, ಹಂಗ ಎಲ್ಲಾರ ಚಾಡ ಗಿಡ ಹೇಳಿರ್ತೀವಿ ನಿನಗ ಮಾನ್ಯ ನಿನ್ ಕೊಲ್ತನ ಅಂತ ಹೇಳಿ. ಇನ್ನೇಮ್ ಎಲ್ಲಾರ ಹೇಳಿರ್ತೀವಿ ಮಗಳ, ನಿನ್ನ ಮುಂದ್ ಬ್ಯಾರೇನ ಐತಿ. ಬಾಳ್ ಹುಷಾರಿಂದ ಇರೇನ್ ಮಗಳ. ಸರಳ ಮೇವ ಕಟ್ಟಿಗೆ ಹೋಯ್ ತಗೊಂಬಂದಿ ನಿನ್ಗಳ ಅನ್ನ ಹಾಕ್ತಾನ. ಇಲ್ಲಿ ಕರ ನೋಡಿಲ್ಲ ನಿನ್ನ ಕೂಳ ಕೊಡಂಗಿಲ್ಲ, ಹೆಂಡಿನ ತಂದಿಡ್ತಾನ ತಿನ್ನಕ್ತ.
ತಂಗಿ, ಹಿಂಗ ಮಾತ್ ಮಾತಿಗೆ ರಿಣಗುಳ ಮೂರ್ ಹೊತ್ತಿತಿ ಹಂಗ ಹಿಂಗ ಅಂದ ಅಸಹ್ಯ ಮಾಡಕ್ ಹೋಗ್ಬೇಡ ತಂಗಿ. ನಾನು ಹೊರಗೆ ಹೋಗಿ ಮೇವು ತರ್ಬೇಕಂತ ಹೇಳಿ ಬಹಳ ಪ್ರಯತ್ನ ಮಾಡಿ, ಕರೆ ಏನ್ ಮಾಡ್ಲಿವ, ಕೈ ಕಾಲ್ದಾಗ ಶಕ್ತಿನ ಇಲ್ದಂಗ ಆಗೈತಿ. ಎರಡು ಹೆಜ್ಜೆ ಇಟ್ರ ಚಕ್ರ ಬಂದಂಗಾಗಿ ಎಲ್ಲಿ ನೆಲಕ್ಕೆ ಬೀಳುತ್ತನೋ ಅಂತೇಳಿ ಅಂಜಿಕೆ ಬರಾಕತ್ತೈತಿವ. ಹಾಗಾಗಿ ಎಲ್ಲಾರ ಬಿದ್ನಂದ್ರ ನನಗ ಪೆಟ್ಟು ಗಿಟ್ಟು ಹತ್ತಂತ ಹೇಳಿ ಹೋಗುವಲ್ಲಿ ಹೊಡಿಬ್ಯಾಡ ತಂಗಿ. ಇನ್ನೇಮ್ ಯಾವಾಗೂ ನಿನ್ ಗಂಡನ ಮುಂದೆ ಚಾಡ ಹೇಳಂಗಿಲ್ಲ, ತಪ್ಪಾಗೈತಿ ಚಾಡ. ಆದ್ರ ಮ್ಯಾಗಿನ ಮ್ಯಾಗ ಬೇಯ್ಬೇಡ, ನೀವಿಬ್ರು ನನ್ನ ಸಲುವಾಗಿ ಜಗಾಡ್ಬೇಡ್ರವಾ. ನೀ ಹೇಳ್ದಂಗೆ ಕೇಳ್ತನವಾ. 3 ದಿನ ಆತು ಒಂದು ತುತ್ತು ಊಟ ಮಾಡಿಲ್ಲ, ಹೊಟ್ಟಿ ರೊಕ್ಕ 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 ಮಾಡತೈತಿ ತಂಗಿ. ಒಂದ್ ಏನಾರ ಇದ್ರ ಒಂದು ರೊಟ್ಟಿ ಖಾರ ಹಚ್ಚಿ ಕೊಡುವ, ತಿಂದ ಮೇವ್ ತಗೊಂಬರ್ತನು. ಹಾದಿ ಮ್ಯಾಗ ಹೋದ್ರ ಕಣ್ಣಿಗೆ ಚಕ್ರ ಬರಾಕತ್ತೈತಿ. ಹೋಗವ್ವ, ನಿನ್ ಕೈ ಮುಗಿತನು ತಂಗಿ, ನಿನ್ ಕಾಲು ಬೀಳ್ತನು, ಒಂದು ತುತ್ತು ರೊಟ್ಟಿ ತರುಗು ತಂಗಿ, ತಿಂದು ಹೋಗ್ಕನು.
ಏನ ಊಟ ಬೇಕಾಗೈತೆ ನಿನಗ? ಮೊದಲ ಕಟ್ಟಿಗಿ ಮೇವ್ ತಗೊಂಡ್ ಬಾ, ಒಂದ್ ಹೊರಿ ಮೇವ್ ತಗೊಂಡ್ ಬಾ, ಒಂದ್ ಹೊರಿ ಕಟ್ಟಿಗೆ ತಗೊಂಡ್ ಬಾ. ಅಲ್ಲೆಲ್ಲಾ ನೀರ್ ಕಾಸಿ ಕಟ್ಟಿಗೆ ಎಲ್ಲಾ ಸುಟ್ಟದಿ. ಸಂಜೆ ಕಟ್ಟಿಗೆ ಎದರ್ಲೆ ಮಾಡ್ಬೇಕ? ನಿನ್ ಕಾಲು ಕಡದ್ ಹಾಕ್ಲೇನ ಒಲ್ಯಾಗ? ಆ ಮೊದಲ ಕಟ್ಟಿಗೆ ಮೇವ ತಗೊಂಬ, ಆಮೇಲೆ ನಿನಗ ಅನ್ನ ಹಾಕ್ತಾನ. ಏನ ಕೂತ್ ಹೇಳಾಕತ್ತಿ ಮತ್ತಿಲ್ಲಿ? ಹೋಗ ಹೇಳ, ಕಟ್ಟಿಗಿ ಮೇವ ತರೋ, ಸರಳ ಹೋಗ. ಲಗುಡ್ ತಗೊಂಬಂದಿ ಬಾಳೆ ಪೋಲಿ. ಮತ್ ಇಲ್ಲಿ ಕರ ನೋಡಿಲ್ಲ, ಕಲ್ಲ ತಗೊಂಡ್ ತಲ್ಯಾಗ ಇಕ್ಕರ್ಸ್ತಾನ ನಿನ್ ಮತ್ತ ಕೊಂದ ಬಿಡ್ತಾನ ಮತ್ತ.
ಇಲ್ಲ ಇಲ್ಲವ ತರ್ತನ.
ಹ್ಮ್, ಹೋಗ ಲಘು ಹೋಗ. ರೀ ಮಾಮಾರಿ, ತೊಳಗ್ ಕುಂದ್ರ್ರಿ, ಕುಂದ್ರ್ರಿ.
ಇಲ್ಲಿ ನೋಡಿಲ್ಲಿ, ಈ ಸುದ್ದಿ ಎಲ್ಲಾರ ನನ್ನ ಗಂಡಗ ಎಲ್ಲಾರ ಗೊತ್ತಾತಂತೇಳಿ ಮೊದಲ ವಿಚಾರ ನನಗ ಏನ್ ತಲ್ಯಾಗ ಮೊದಲ್ ನಿನ್ ಕೊಲ್ಬೇಕು ಅನ್ನೋದಿತ್ತ. ಈಗ ಹಂಗ ವಿಚಾರ ಇಲ್ಲ. ಮೊದಲ್ ನಿನ್ ಮಗನ ಮೇಲೆ ಬಾಳ ಜೀವನಿ. ಮೊದಲ ನಿನ್ ಮಗನ್ ಕೊಲ್ತಾನ, ಆ ನಂತರ ನಿನ್ ಕೊಲ್ತಾನ. ಈ ಸುದ್ದಿ ಎಲ್ಲಾರ ನನ್ ಗಂಡಗ ಎಲ್ಲಾರ ಗೊತ್ತಾತಂದ್ರ ಏನ ನನ್ ಗಂಡಗ ಹೇಳ್ತೇನೆ ನಮ್ ಚಡ?
ಇಲ್ಲ.
ಹೇಳ್ತಿ?
ಇಲ್ಲ, ನೀ ಹೊಟ್ಟೆ ತುಂಬ ಊಟ ಕೊಟ್ಟಿದ್ದೆ ಅಂತ ಹೇಳ್ತಾನೆ. ನನ್ನ ಮಗ ಗ್ಯಾಲ್ ಮಾಡ್ಬೇಡವ, ನನ್ನ ಮಗ ಗ್ಯಾಲ್ ಮಾಡ್ಬೇಡ.
ಹಿಂಗ ಬಾ ದಾರಿ.
ನಮ್ಮ ಯಾವ ತರ್ತಾನೆ,
ನಿನ್ ಮಗ ಚಲೋ ಇರ್ಬೇಕಂದ್ರ ಏನ್ ಬೇಕಾದ್ರ ಮಾಡ್ಬೇಕ್ ನೀ.
ನಮ್ಮ ಯಾವ ತರ್ತಾನ, ಕಟ್ಟಿಗೆನೂ ತರ್ತಾನೆ,
ಹೋಗ್ತಾರ ಹೋಗ್. ಅಲ್ಲೇರ ಸಾಯಿ, ಅಲ್ಲೇರ ಕೊಳ್ಳರ ಬಾ, ಹೋಗ. ಕೂತ್ ಯಾಕ್ ನಡಿತೇ ನಿಲ್, ನಡಿ ಎಲ್ಲಿ ನಡಿ
ತರ್ತಾನವ, ತರ್ತಾನೆ. ಅಯ್ಯೋ ದೇವ್ರ, ಸತ್ತು ದೇವ್ರ, ಅಯ್ಯೋ ದೇವ್ರ,
ನಡಿ, ಹೋಗಿನ. ಇದು ಮೂಲ ಆಗೈತಿ ವಾ ನನಗ್ ಮುದಕ.
ದೇವ್ರ, ಯಾಕಪ್ಪ ನನಗಿಂತ ಕಷ್ಟ ಕೊಡಕತ್ತೀನಿ? ಒಂದು ತುತ್ತು ಕೂಳಿಗೆ ಸೊಸಿ ಕೈಲೇ ಹಿಂಗ ಕಷ್ಟ ಅನುಭವಿಸಬೇಕು. ಬದುಕಬಾರ್ದಪ್ಪ, ಬದುಕಬಾರ್ದು. ಅದ್ಯಾವ ಜನ್ಮದಾಗ ಯಾವ ಕರ್ಮ ಮಾಡಿಲ್ಲೋ ಏನೋ, ನನಗ ಈ ಪಾಪ ಬಂದೈತೈತಿ. ಇಲ್ಲ, ಕಲಿಯುಗದಾಗ ನಾವು ಮಾಡಿದ್ದು ನಮಗ ಬರ್ತೈತಿ ಅಂತ ಹೇಳ್ತಾರ. ಹೌದು, ನಾವೇನೇನು ಮಾಡ್ತೀವೋ ಅದನ್ನ ಉಣ್ಬೇಕು. ಅದೇ ಯಾವ ಜನ್ಮದ ಪಾಪನೋ ಏನೋ ನನಗ್ ತಟ್ಟೈತಿ. ಇಲ್ಲ, ನನ್ನ ಮಗನ ಮುಂದೆ ಹೇಳಂಗಿಲ್ಲ, ಅಪ್ಪಿ ತಪ್ಪಿ ಹೇಳಂಗಿಲ್ಲ. ನಿನ್ನ ಹೆಂಡತಿ ನನಗ ಊಟ ಕೊಟ್ಟಿಲ್ಲ ಅಂತ ಹೇಳಿದ್ರ ಅವ ಕರೆ ಅಂತ ತಿಳ್ಕೊಂಡಾಕಿ ಹೊಡಿದ ಬಡಿದ ಮಾಡಿದ್ರ ನನ್ನ ಮಗನ ಕೊಂದ್ ಬಿಡ್ತಾಳಕಿ. ಬೇಡ, ನನ್ನ ಮಗ ಬದುಕಿ ಬಾಳ್ಬೇಕು, ನಾನು 100 ವರ್ಷ ಸುಖದಿಂದ ಇರ್ಬೇಕು. ನನ್ನ ಮಗ ಯಾರು ಆಗ್ಬಾರ್ದು. ನೀವು ಸುಖವಾಗಿರುವ, ನೀವು ಸುಖವಾಗಿರ್ರಿ. ನಾ ಹೇಳಾಗಿಲ್ಲ. ನನಗ ಎಷ್ಟು ಬೇಕಾದಷ್ಟು ತ್ರಾಸಾಗಲಿ, ನಾ ಮೇವು ತರ್ತನು, ಕಟ್ಟಿಗೆನೂ ತರ್ತೇನೆ, ತರ್ತೇನೆ, ತಗೊಬರ್ತೇನೆ, ತಗೊಬರ್ತೇನೆ.